ಮುಡಾ ಹಗರಣ ತನಿಖೆ ನಡೆಸ್ತಿರುವಂತಹ ಇಡಿ ಜಪ್ತಿ ಆದೇಶದಲ್ಲಿ ಸಿಎಂ ಹೆಸರನ್ನ ಪ್ರಸ್ತಾಪ ಮಾಡಿದೆ. ಅಕ್ರಮ ಹಣ ವರ್ಗಾವಣೆ ಯತ್ನದಲ್ಲಿ ಸಿಎಂ ಭಾಗಿಯಾಗಿದ್ದಾರೆ ಅಂತ ಉಲ್ಲೇಖ ಮಾಡಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರುವಂತಹ ಸಿಎಂ, ಇಡಿ ಅವರು ನನ್ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಗರಂ ಆಗಿದ್ದಾರೆ.
ನನ್ನ ಇಮೇಜ್ ಡ್ಯಾಮೇಜ್ ಮಾಡಲು ಇಡಿಯಿಂದ ಟಾರ್ಗೆಟ್. ಇಡಿ ತಾತ್ಕಾಲಿಕ ಜಪ್ತಿ ಆದೇಶಕ್ಕೆ ಸಿದ್ದರಾಮಯ್ಯ ತಿರುಗೇಟು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಅಕ್ರಮವಾಗಿ ಹದಿನಾಲ್ಕು ಸೈಟ್ ಹಂಚಿಕೆ ಪಡೆದ ಕೇಸ್ಗೆ ಇಡಿ ಟ್ವಿಸ್ಟ್ ಕೊಟ್ಟಿದೆ. ಅಕ್ರಮ ಹಣ ವರ್ಗಾವಣೆ ಯತ್ನದ ಆರೋಪದಲ್ಲಿ ಸಿದ್ದರಾಮಯ್ಯ ಭಾಗಿಯಾಗಿದ್ದಾರೆ ಅಂತ ಇಡಿ ತನ್ನ ತಾತ್ಕಾಲಿಕ ಜಪ್ತಿ ಆದೇಶದಲ್ಲಿ ಉಲ್ಲೇಖಿಸಿದೆ. ಈ ಸುದ್ದಿಯನ್ನ ಟಿವಿ ನೈನ್ ನಿನ್ನೆ ಎಕ್ಸ್ಕ್ಲೂಸಿವ್ ಆಗಿ ಪ್ರಸಾರ ಮಾಡಿತ್ತು. ಈ ಕುರಿತು ಪ್ರತಿಕ್ರಿಯಿಸಿದ ಸಿಎಂ ಸಿದ್ದರಾಮಯ್ಯ ಇಡಿ ವಿರುದ್ಧ ಗರಂ ಆಗಿದ್ದಾರೆ. ಅಕ್ರಮ ಹಣ ವರ್ಗಾವಣೆ ಸಾಕ್ಷ್ಯ ಎಲ್ಲಿದೆ, ಇದೆಲ್ಲ ಟಾರ್ಗೆಟ್ ಎಂದಿದ್ದಾರೆ.
ನಿನ್ನೆ ಇಡಿದೊಂದು ರಿಪೋರ್ಟ್ ಬಿಡುಗಡೆ ಆಗಿದೆ.
ಅದೇ ಕೇಳ್ತಾ ಇದ್ದ.
ರಿಪೋರ್ಟ್ ಅಲ್ರಿ ಅದು, ಸೀಜ್ ಮಾಡಿರೋದು, ಸೀಜರ್ ರಿಪೋರ್ಟು.
ಅದರಲ್ಲಿ ತಮ್ಮ ಹೆಸರು, ತಮ್ಮ ಫ್ಯಾಮಿಲಿ ಹೆಸರು
ಅಲ್ಲ ಸರ್, ಇಲ್ಲ ಸರ್.
ಅದು
ಎಲ್ಲ.
ಸರ್ ಅದು sir
ಬೇಕು ಅಂತ ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ. ಇನ್ನು what is the evidence to show that that there is a money laundering ಆಗಿದೆ ಅನ್ನೋದಕ್ಕೆ ಏನಿದೆ? ಇ ಡಿಯವರು ಮಾಡ್ತಾ ಇರ್ತಕ್ಕಂಥದ್ದು ಮನಿ ಲಾಂಡ್ರಿಂಗ್ ಅಲ್ಲ ಅಂತ ಹೈಕೋರ್ಟ್ನವರು ಬಹಳ ಸ್ಪಷ್ಟಪಡಿಸಿದ್ದಾರೆ.
it doesn't come under P M L A ಅಂತ ಹೇಳಿದ್ದಾರೆ.
sir, ಅದನ್ನ ಸರ್ ಕಂಪ್ಲೀಟ್ ರಿಪೋರ್ಟ್ನ
ಆ
It doesn't come under P M L A
sir
P M L A
ಅಂತ ಹೇಳಿದ್ದಾರೆ.
sir
that means to say politicise ಮಾಡ್ತಾ ಇದ್ದಾರೆ, ಉದ್ದೇಶಪೂರ್ವಕವಾಗಿ ಪೊಲಿಟೈಸ್ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಈಗ there is no ಅಲ್ಲಿ ಇಲ್ಲಿಗಾಲಿಟಿ ಇಲ್ಲ, there is no money laundering. ಆದರೂ ಕೂಡ ನನ್ನನ್ನು ತೇಜೋವಧೆ ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದಾರೆ.
ಇನ್ನು ಸಿಎಂ ಪುತ್ರ ಕಾಂಗ್ರೆಸ್ ಎಂಎಲ್ಸಿ ಯತೀಂದ್ರ ಸಿದ್ದರಾಮಯ್ಯ ಮತ್ತು ಪರಮೇಶ್ವರ್ ಕೂಡ ಇಡಿ ಜಪ್ತಿ ಆದೇಶಕ್ಕೆ ಗರಂ ಆಗಿದ್ದಾರೆ.
ನಮಗೆ ಕೊಟ್ಟೋದು ಕಾನೂನಾತ್ಮಕವಾಗೇ ಇದೆ ಅಂತ ಅವ್ರಿಗೂ ಗೊತ್ತು. ಆದರೂ ಕೂಡ ಬೇಕು ಬೇಕು ಅಂತ ಹೇಳಿ ಅವ್ರ ಮೇಲೆ ಪಾಪ ಭಾಳ ಪ್ರೆಷರ್ ಇದೆ. ಸೆಂಟರ್ ಅವರು ಪ್ರೆಷರ್ ಹಾಕ್ತಿದ್ದಾರೆ, ನಮ್ಮ ಕರ್ನಾಟಕದಿಂದ ಇರುವಂಥ ಬಿ ಜೆ ಪಿಯವರು ಮತ್ತು ಬೇರೆ ವಿರೋಧ ಪಕ್ಷದವರು ಕೂಡ ಅವ್ರ ಮೇಲೆ ಪ್ರೆಷರ್ ಹಾಕ್ತಿದ್ದಾರೆ, ಹೇಗಾದರೂ ಮಾಡಿ ಸಿದ್ದರಾಮಯ್ಯ ಅವ್ರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಬೇಕು ಅಂತ ಹೇಳಿ. ಸೊ ಹಾಗಾಗಿ ಅವ್ರು ಹೇಳ್ಕೊಡ್ತಾರೆ, ಅವ್ರು ಅದನ್ನು ಮಾಡ್ತಾ ಇದ್ದಾರೆ.
ಮುಖ್ಯವಾಗಿ ಇದು ಮುಖ್ಯಮಂತ್ರಿಗಳದ್ದು ಪಾತ್ರ ಅನ್ನೋದು ಅಷ್ಟೇ ಅಲ್ವಾ? ಬೇರೆಯವ್ರು ಮಾಡಿದರೆ ನೀವು ಇಷ್ಟೊಂದೆಲ್ಲ ಆಗ್ತಾ ಇತ್ತಾ? ಬೇರೆಯವ್ರು ಮಾಡಿದರೆ ಇಷ್ಟೆಲ್ಲ ಆಗ್ತಾ ಇತ್ತಾ ಹೇಳಿ? ಮುಖ್ಯಮಂತ್ರಿಗಳು ಮತ್ತು ಅವರ ಶ್ರೀಮತಿಯವರು ಇನ್ವಾಲ್ವ್ಮೆಂಟ್ ಇದೆ ಅನ್ನೋದ ಕಾರಣಕ್ಕಾಗಿ ಇಡೀ ಜಗತ್ತಿಗೆ ಇದನ್ನು ಹೇಳ್ಕೊಂಡು ಹೊರಟಿದ್ದಾರೆ ಬಿ ಜೆ ಪಿಯವರು.
ಮುಡಾ ವಿಚಾರದಲ್ಲಿ ನನ್ನ ಯಾವ ಪಾತ್ರವೂ ಇಲ್ಲ ಎಂದ ಮಹದೇವಪ್ಪ. ಇನ್ನು ಇಡಿ ರಿಪೋರ್ಟ್ನಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ ಸಂಬಂಧಿ ನವೀನ್ ಬೋಸ್ ಹೆಸರು ಇದೆ ಎನ್ನಲಾಗ್ತಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಎಚ್ ಸಿ ಮಹದೇವಪ್ಪ, ನನ್ನ ಯಾವ ಪಾತ್ರವೂ ಇಲ್ಲ ಎಂದಿದ್ದಾರೆ.
ಯಾವುದು ಏನೂ ಇಲ್ಲ, ನಮ್ಮ ರೋಲೇ ಇಲ್ಲ, ನಾವು ಇಂಟರ್ಫಿಯರ್ ಆಗಿಲ್ಲ. ಚೀಫ್ ಮಿನಿಸ್ಟರ್ ಆಗಲಿ ನಾನು ಆಗಲಿ ಎಂದೂ ಆ, ಆಡಳಿತದಲ್ಲಿ ಪ್ರವೇಶ ಮಾಡಿದವರೆಲ್ಲ ಮಧ್ಯ ಪ್ರವೇಶ ಮಾಡಿ ಅವನು ತಗೊಂಡಿದ್ದಾನೆ, ಅವನು ಕೊಟ್ಟಿದ್ದಾನೆ. It's between them, nowhere we are connected.
ಅಲ್ಲ, ಅವ್ರ ಫ್ಯಾಮಿಲಿ ಜೊತೆ ನಿಮ್ಮದು ನಿಮ್ಮ ಅಣ್ಣನ ಮಗ ಆಗಿರೋ ಕಾರಣ
ಸರ್, ಸೆಟಲ್ಮೆಂಟ್ ಡೀಡ್ ಆಗಿರೋದು ತಮ್ಮ ಪ್ರಭಾವದಿಂದ ಅಂತ ಸರ್.
ಇಲ್ಲ, ಸಪ್ರೇಟಾಗಿ ಇದ್ದಾನಲ್ಲ, ಸಪ್ರೇಟಾಗಿ
ಸಪ್ರೇಟ್ ಆಗಿದ್ದಾರೆ. ಹಾಂ, ಅದಕ್ಕೂ ನಿಮ್ಮ ಇವ್ರಿಗೂ.
ಸಂಬಂಧನೇ ಇಲ್ಲ, ಸಪ್ರೇಟಾಗಿ ಇದ್ದಾನೆ.
ಅದೇನೇ ಇರಲಿ, ಇಡಿ ತಾತ್ಕಾಲಿಕ ಜಪ್ತಿ ಆದೇಶದಲ್ಲಿರೋ ಅಂಶವನ್ನ ಸಿಎಂ ಸಿದ್ದರಾಮಯ್ಯ ತಳ್ಳಿ ಹಾಕಿದ್ದಾರೆ. ಇಡಿ ತನಿಖೆ ಉದ್ದೇಶಪೂರ್ವಕ ಎಂದಿದ್ದಾರೆ. ಜಪ್ತಿ ಆದೇಶ ಮುಂದಿನ ದಿನದಲ್ಲಿ ಯಾವ ರೀತಿ ಮಹತ್ವ ಪಡೆದುಕೊಳ್ಳುತ್ತೆ ಕಾದು ನೋಡಬೇಕಿದೆ. Bureau report, T V nine.